Under two point five lakhs best bike, looks awesome, performance. ಇಲ್ಲಿದೆ most wanted N S four hundred bike loan E M I details. Interest rate person to person change ಆಗುತ್ತೆ, On Road Price ಕೂಡ ಶೋರೂಮ್ ಟು ಶೋರೂಮ್ ಚೇಂಜ್ ಆಗುತ್ತೆ. ಸೊ ಹಾಗಾಗಿ ನಾವು ಒಂದು ಅಂದಾಜು ಕ್ಯಾಲ್ಕುಲೇಷನ್ ಆವರೇಜ್ ಪರ್ಸನ್ ಮೇಲೆ ಕ್ಯಾಲ್ಕುಲೇಷನ್ ಮಾಡ್ತಾ ಹೋಗೋಣ. ಅಂದಾಜು ಅಂದಮೇಲೆ ಫೇಕ್ ಅಲ್ಲ, real time E M I calculation. ಫಸ್ಟಿಗೆ ಮಿನಿಮಮ್ Down Payment ಮಾಡಿದ್ರೆ ಎಷ್ಟು ಲೋನ್ ಇ ಎಮ್ ಐ ಬರುತ್ತೆ, ಒಂದು ತಿಂಗಳಿಗೆ ಇ ಎಮ್ ಐ ಎಷ್ಟು ಬರುತ್ತೆ ಅನ್ನೋದನ್ನು ನೋಡೋಣ. ನೆಕ್ಸ್ಟು ನಾನು ಒಂದು ಲಕ್ಷ Down Payment ಮಾಡ್ತೀನಿ, ಆವಾಗ ಎಷ್ಟು ಇ ಎಮ್ ಐ ಬರುತ್ತೆ ಅನ್ನೋದನ್ನು ಸೊ ಹಂತ ಹಂತವಾಗಿ ಒಂದೊಂದನ್ನ ಎಲ್ಲನೂ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Puttaraj. So N S four hundred U ಜಿದು on road price city to city, showroom to showroom change ಆಗ್ತಾ ಇರುತ್ತೆ. ಸೊ ನಾವು ಹಾಗಾಗಿ ಒಂದು ಆ್ಯಾವ್ರೇಜ್ On Road Price ಆಗಿರುವಂತಹ ಎರಡು ಲಕ್ಷ ಅರವತ್ತೊಂದು ಸಾವಿರದ ಒಂದು ನೂರ ನಲವತ್ತೇಳು ರೂಪಾಯಿ On Road Price ಇಟ್ಕೊಂಡು ಕ್ಯಾಲ್ಕುಲೇಷನ್ ಮಾಡ್ತಾ ಹೋಗೋಣ. ನೀವು ಈ ಆನ್ ರೋಡ್ ಪ್ರೈಸ್ಗೆ ಬ್ಯಾಂಕ್ ಅಥವಾ ಫೈನಾನ್ಸ್ನವರು ಏಯ್ಟಿ ಫೈವ್ ಪರ್ಸೆಂಟ್ವರೆಗೂ ಲೋನ್ ಮಾಡಿಸ್ಕೊಡ್ತಾರೆ. ಅದು ಡಿಪೆಂಡ್ ಆನ್ ನಿಮ್ಮ ಸಿವಿಲ್ ಸ್ಕೋರ್. ಎರಡು ಲಕ್ಷ ಅರವತ್ತೊಂದು ಸಾವಿರದ ನೂರ ನಲವತ್ತೇಳು ರೂಪಾಯಿಗೆ ಏಯ್ಟಿ ಫೈವ್ ಪರ್ಸೆಂಟ್ ಲೋನ್ ಅಂತ ಹೇಳಿದರೆ ಎರಡು ಲಕ್ಷ ಇಪ್ಪತ್ತೊಂದು ಸಾವಿರ ರೂಪಾಯಿ ಲೋನ್ ಆಗುತ್ತೆ. ಇನ್ನು ಉಳಿದಿರುವಂತಹ ನಲವತ್ತು ಸಾವಿರದ ಒಂದು ನೂರ ನಲವತ್ತೇಳು ರೂಪಾಯಿ ಪ್ಲಸ್ ಡಾಕ್ಯುಮೆಂಟ್ಸ್ ಚಾರ್ಜಸ್ ಅಂತ ಏನೋ ಇರುತ್ತೆ, ಎಲ್ಲನೂ ಸೇರಿಸಿ ನೀವು Down Payment ಆಗಿ ಕಟ್ಟೋಕಾಗುತ್ತೆ. ಸೊ ಇದು ಮಿನಿಮಮ್ Down Payment. ಎರಡು ಲಕ್ಷ ಇಪ್ಪತ್ತೊಂದು ಸಾವಿರ ರೂಪಾಯಿ ಲೋನ್ ಕೊಡ್ತಾರೆ ಅಂತಂದರೆ ಬ್ಯಾಂಕ್ನವರು ಸುಮ್ಮನೆ ಕೊಡಲ್ಲ, ಇಂಟ್ರೆಸ್ಟನ್ನು ಹಾಕಿ ರಿಕವರಿ ಮಾಡ್ತಾರೆ. ಆ ಇಂಟ್ರೆಸ್ಟ್ ರೇಟ್ ಕೂಡ ನಿಮ್ಮ ಸಿವಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾವು ಆ್ಯಾವ್ರೇಜ್ ಪರ್ಸನ್ ಕ್ಯಾಲ್ಕುಲೇಷನ್ ಮಾಡ್ತಾ ಇರೋದ್ರಿಂದ ಹತ್ತು ಪರ್ಸೆಂಟ್ ರೇಟ್ ಆಫ್ ಇಂಟ್ರೆಸ್ಟನ್ನು ಹಿಡ್ಕೊಂಡು ಕ್ಯಾಲ್ಕುಲೇಷನ್ ಮಾಡ್ತಾ ಹೋಗೋಣ. ಎರಡು ಲಕ್ಷ ಇಪ್ಪತ್ತೊಂದು ಸಾವಿರಕ್ಕೆ ಹತ್ತು ಪರ್ಸೆಂಟ್ ರೇಟ್ ಆಫ್ ಇಂಟ್ರೆಸ್ಟ್ ನನಗೆ ಒಂದು ತಿಂಗಳು ಇ ಎಮ್ ಐ ಎಷ್ಟು ಬರುತ್ತೆ ಅನ್ನೋದು ನೀವು ಯಾವ ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡ್ತೀರೋ ಅನ್ನೋ ಬೇಸ್ ಮೇಲೆ ಡಿಸೈಡ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಒಂದೂವರೆ ವರ್ಷ ಅಥವಾ ಹದಿನೆಂಟು ತಿಂಗಳದ್ದು ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡ್ಕೊಂಡ್ರೆ ಒಂದು ತಿಂಗಳ ಇ ಎಮ್ ಐ ಹದಿನಾಲ್ಕು ಸಾವಿರದ ಒಂದು ನೂರ ಹತ್ತೊಂಬತ್ತು ರೂಪಾಯಿ ಬರುತ್ತೆ. ಅಥವಾ ನೀವು ಎರಡು ವರ್ಷ ಅಥವಾ ಇಪ್ಪತ್ನಾಲ್ಕು ತಿಂಗಳದ್ದು ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಹನ್ನೊಂದು ಸಾವಿರದ ಐವತ್ತು ರೂಪಾಯಿ ಬರುತ್ತೆ. ಮೂರು ವರ್ಷ ಅಥವಾ ಮೂವತ್ತಾರು ತಿಂಗಳದ್ದು ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಏಳು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ ಬರುತ್ತೆ. ನಾಲ್ಕು ವರ್ಷ ಅಥವಾ ನಲವತ್ತೆಂಟು ತಿಂಗಳದ್ದು ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಆರು ಸಾವಿರದ ನಾಲ್ಕುನೂರ ನಲವತ್ತೈದು ರೂಪಾಯಿ ಒಂದು ತಿಂಗಳದ್ದು ಇ ಎಮ್ ಐ ಬರುತ್ತೆ. ಸೊ ಇಷ್ಟಕ್ಕೆಲ್ಲ ಬಡ್ಡಿ ಎಷ್ಟಾಗುತ್ತೆ ಅನ್ನೋದನ್ನು ಸೈಡಲ್ಲಿ ಮೆನ್ಷನ್ ಮಾಡಿರ್ತೀನಿ, ಒಂದ್ಸಲ ನೋಡ್ಕೊಂಬಿಡಿ. ಇವಾಗ ನೀವು ನಲವತ್ತು ಸಾವಿರ ರೂಪಾಯಿ Down Payment ಮಾಡಲ್ಲ, ಒಂದು ಲಕ್ಷ Down Payment ಮಾಡ್ತೀನಿ, ಅವಾಗ ಎಷ್ಟು ಬರುತ್ತೆ ಅನ್ನೋದನ್ನು ಕ್ಯಾಲ್ಕುಲೇಷನ್ ಹೇಳೋದಾದರೆ, ನೀವು ಒಂದು ಲಕ್ಷ Down Payment ಮಾಡಿದ್ರೆ ಉಳಿದಿರುವಂತಹ ಒಂದು ಲಕ್ಷದ ಅರವತ್ತೊಂದು ಸಾವಿರದ ನೂರ ನಲವತ್ತೇಳು ರೂಪಾಯಿ ಲೋನ್ ಆಗುತ್ತೆ. ಸೊ ಲೋನ್ ಕೊಟ್ಟಿದ್ದಾರೆ ಅಂತಂದು ಹೇಳಿದ್ರೆ ಇಂಟ್ರೆಸ್ಟ್ ರೇಟ್ ಹಾಕ್ತಾರೆ, ಆ ಇಂಟ್ರೆಸ್ಟ್ ರೇಟ್ ಕೂಡ ಟೆನ್ ಪರ್ಸೆಂಟ್. ಒಂದು ಲಕ್ಷ ಅರವತ್ತೊಂದು ಸಾವಿರ ನೂರ ನಲವತ್ತೇಳು ರೂಪಾಯಿಗೆ ಹತ್ತು ಪರ್ಸೆಂಟ್ ರೇಟ್ ಆಫ್ ಇಂಟ್ರೆಸ್ಟ್ ನನಗೆ ಹದಿನೆಂಟು ತಿಂಗಳಿಗೆ ಹತ್ತು ಸಾವಿರದ ಎರಡು ನೂರ ತೊಂಬತ್ತೈದು ರೂಪಾಯಿ, ಇಪ್ಪತ್ನಾಲ್ಕು ತಿಂಗಳಿಗೆ ಎಂಟು ಸಾವಿರದ ಐವತ್ತೇಳು ರೂಪಾಯಿ, ಮೂವತ್ತಾರು ತಿಂಗಳಿಗೆ ಐವತ್ತು ಐದು ಸಾವಿರದ ಎಂಟುನೂರ ಹತ್ತೊಂಬತ್ತು ರೂಪಾಯಿ, ನಲವತ್ತೆಂಟು ತಿಂಗಳಿಗೆ ನಾಲ್ಕು ಸಾವಿರದ ಏಳುನೂರು ರೂಪಾಯಿ ಒಂದು ತಿಂಗಳು ಇ ಎಮ್ ಐ ಬರುತ್ತೆ. ಸೊ ನಿಮಗೆ ಯಾವ ಲೋನ್ ಪೀರಿಯಡ್ ಕಂಫರ್ಟೇಬಲ್ ಆಗುತ್ತೋ ಆ ಲೋನ್ ಪೀರಿಯಡನ್ನು ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಡ್ರೀಮ್ ಬೈಕ್ನ ಪರ್ಚೇಸ್ ಮಾಡಿ. ಇದೇ ರೀತಿ ನೆಕ್ಸ್ಟ್ ಯಾವ ಬೈಕಿನ loan E M I details ಬೇಕು ಅನ್ನೋದನ್ನು ಕಮೆಂಟಲ್ಲಿ ಹಾಕಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.